ತೋರಿಸ್ತೀನಿ ನಿಮ್ಗೆ ಸರ್. ಇದೇ ನಮ್ಮ ಸರ್ವಿಸ್ ಸೆಂಟ್ರು. ಮತ್ತೆ ಸಸ್ಪೆನ್ಷನ್ ಸ್ವಲ್ಪ ಏನಾದರೂ ಆಗಿದ್ರೆ ಅದನ್ನೆಲ್ಲ ಮೆಕ್ಯಾನಿಕಲ್ ವರ್ಕ್ಸ್ ಏನೇನಿದೆ ಎಲ್ಲ ಮಾಡ್ತಾ ಇದೀವಿ, ಮಾಡ್ತೀವಿ.
ನಾವು ಇದು ಓಕಿನೋವಾ ಇದು.
ಹೌದೌದು, ಒಕಿನೋವಾ ಪ್ರೈಸ್ ಮೋಟ್ರ್ ಕಂಪ್ಲೇಂಟ್ ಆಗಿದೆ, ವೈಂಡಿಂಗ್ ಬರ್ನ್ ಆಗಿದೆ.
ಹಾಂ ಹಾಂ ಹಾಂ
ಇವಾಗ ಅದಕ್ಕೆ ಬೇರೆ ಏನು ಬೇಕೋ ಸೊಲ್ಯೂಷನ್ ಮಾಡ್ತಾ ಇದೀವಿ.
ಸೊ ಮೋಟ್ರ್ ಎಲ್ಲ ರೆಡಿ ಮಾಡ್ತೀರಾ?
ಎಲ್ಲ ರೆಡಿ ಮಾಡ್ತೀವಿ ಸರ್. ಇವರು ಸುಮಾರು ಒಂದು 3 ವರ್ಷದಿಂದ ಮಾಡ್ತಾ ಇದ್ದಾರೆ. ಇನ್ನೂ ಒಬ್ರು ಇದ್ದಾರೆ ಹುಡುಗರು, ಇವತ್ತು ಅವ್ರು ಹಾಲಿಡೇಯಲ್ಲಿ ಇದ್ದಾರೆ. ನೋಡಿ ಸರ್, ಇದೆಲ್ಲ ನಿಮಗೆ ತೋರಿಸ್ಬೋದು, ಏನಿದು ಈ ತರ ಇದೆ ಸ್ಕ್ರಾಪ್ ಐಟಮ್ ತರ ಅಂತ.
ಸೊ ನೋಡಿ,
ಯಾವುದು ಸ್ಕ್ರಾಪ್ ಅಲ್ಲ ನೋಡಿ ಸರ್ ಇದು.
ಸೊ ಓಕೆ ಫ್ರೆಂಡ್ಸ್, ಈಗ Ola ಬಗ್ಗೆ ನಿಮಗೆ ಗೊತ್ತಿದೆ ಆಲ್ರೆಡಿ. Ola ದಲ್ಲಿ ಸರ್ವಿಸ್ ಸರಿಯಾಗಿ ಸಿಗ್ತಿಲ್ಲ, ಬಟ್ ಏನ್ ಮಾಡೋಕ್ಕಾಗಲ್ಲ. ಕೆಲಸದ ಬ್ರೇಕ್ ಪ್ಯಾಡ್ ಚೇಂಜ್ ಮಾಡಬೇಕು ಅಂದ್ರೆ ತುಂಬಾನೇ ಕಷ್ಟ. ನಾನು ಆಕ್ಚುಲಿ ಫ್ರಂಟ್ ಮತ್ತೆ ಬ್ಯಾಕ್ ಎರಡು ರೇರ್ ಬ್ರೇಕ್ ಪ್ಯಾಡ್ ಚೇಂಜ್ ಮಾಡಬೇಕಿತ್ತು, ಡಿಸ್ಕ್ ಪ್ಯಾಡ್. ಇಲ್ಲಿ ನಾವು ಕಿರಣ್ ಅವ್ರು ಸಿಕ್ಕರು, ಮಾಡ್ಕೊಡ್ತೀನಿ ಬನ್ನಿ ಸರ್ ಅಂತ ಕರೆದ್ರು. ಸೊ ಆರಾಮಾಗಿ ಈಗ ಆಲ್ರೆಡಿ ನಾನು ಒಂದು ವಿಡಿಯೋ ಮಾಡಿದ್ದೆ ಇದ್ರ ಬಗ್ಗೆ, ಎಲ್ಲ ಸರ್ವಿಸು ಮತ್ತೆ ಎಲ್ಲ ಸೇಲ್ಸು ಇದೆ ಇವ್ರ ಹತ್ರ. ಸರ್, ಈಗ ಯಾರೇ Ola ಕಸ್ಟಮರ್ ಬಂದ್ರು ಮಾಡ್ಕೊಡ್ತೀರಾ?
ಹೌದು sir, brake pad front back, brake pad, brake lever, centre stand, ladies foot rest, guard, all round guard.
Okay,
ಸದ್ಯಕ್ಕೆ ಇಷ್ಟು ಮಾಡ್ತಾ ಇದ್ದೀವಿ. ಮುಂದಕ್ಕೆ ಈ ಸ್ಕ್ರೀನ್ ಗಾರ್ಡು ಬರುತ್ತೆ, ನೆಕ್ಸ್ಟ್ ಚಾರ್ಜಿಂಗ್ ಕ್ಯಾಪ್ಸು ಬರುತ್ತೆ, ಈ ಸ್ವಿಚ್ ಅಸೆಂಬ್ಲಿ ಬರುತ್ತೆ, ಇನ್ನೊಂದು 20 ದಿವಸದಲ್ಲಿ ಬರುತ್ತೆ, ಎಲ್ಲ ಬರುತ್ತೆ.
ಬರುತ್ತೆ. ಸೊ ಯಾಕೆಂದ್ರೆ ನಮಗೆ ಸಮಸ್ಯೆ ಆಗ್ತಿದೆ, ನನಗೆ ಅಂತಲ್ಲ ನೋಡಿ, ನಂದು Ola ಗಾಡಿ ಇದು.
ಅದಕ್ಕೆ ನೀವು ಫೋನ್ ಮಾಡ್ಕೊಂಡು ತಗೊಂಬಂದ್ರೆ ಇಮಿಡಿಯೇಟ್ ಮಾಡಿಕೊಟ್ಟಿದ್ದೀವಿ, ಏನು ತೊಂದರೆ ಆಗಿಲ್ಲ.
ಓಕೆ ಸರಿ ಸರ್, ಆಯ್ತು. ನೋಡಿ, ಯಾರಾದ್ರೂ Ola ಕಸ್ಟಮರ್ಸ್ ಇದ್ರೆ, ನಿಮ್ಗೇನಾದ್ರು ಸಮಸ್ಯೆ ಆಗ್ತಿದ್ರೆ ಅಂದ್ರೆ ಮೇನ್ ಮೇನ್ ಇದ್ರೆ ನೀವು ಸರ್ವಿಸ್ ಸ್ಟೇಷನ್ ಅಲ್ಲಿ ಮಾಡಿಸ್ಬೇಕಾಗತ್ತೆ, Ola ಸರ್ವಿಸ್ ಸ್ಟೇಷನ್ ಅಲ್ಲಿ. ಬಟ್ ಕೆಲವು ಸತಿ ಅಲ್ಲಿ ಬುಕಿಂಗ್ ಮಾಡೋದೇ ಕಷ್ಟ, ಅಷ್ಟು ಟಫ್ ಇದೆ. ಅಂತ ಸಿಚುಯೇಷನ್ ಅಲ್ಲಿ ಸಣ್ಣ ಪುಟ್ಟ ಬ್ರೇಕ್ ಪ್ಯಾಡ್ಗಳು ಮತ್ತೆ ಸಣ್ಣ ಪುಟ್ಟ ಏನೇ ರಿಪೇರಿ ಇದ್ರು, ಇವರು ಕಿರಣ್ ಮೋಟಾರ್ಸ್ ಅಂತ, ನೀವು already Kiran electric vehicles.
Electric vehicles
So address ನಾನು ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಅಲ್ಲಿ, ಸೊ ಬಂದು ವಿಸಿಟ್ ಮಾಡ್ಕೋಬಹುದು. ಸೊ ನೋಡಿ, ಇಲ್ಲಿ ಕಸ್ಟಮರ್ ಒಬ್ರು ಇದಾರೆ, ಮಾತಾಡ್ಸೋಣ. ಸರ್, ನಿಮ್ದು ಯಾವ ಗಾಡಿ?
ನಮ್ಮದು ಇದು ಗೌರ ಅಂದ್ಬಿಟ್ಟು.
ಗೌರ, ಓಕೆ. ಇಲ್ಲೇ ತಗೊಂಡಿದ್ದ ಅಥವಾ ಬೇರೆ ಕಡೆ ತಗೊಂಡಿದ್ದ?
ಇಲ್ಲೇ ಇಲ್ಲೇ ತೊಗೊಂಡಿದ್ದು ನಾವು.
ಹಾಂ ಹಾಂ ಹೆಂಗಿದೆ ಸರ್ವಿಸ್ ಎಲ್ಲ?
ಚೆನ್ನಾಗಿದೆ ಇವ್ರ ಹತ್ರ ಸರ್ವಿಸು ಚೆನ್ನಾಗಿದೆ, ಶೋರೂಮ್ ಇದೆ ಇವ್ರದ್ದು. ಆಲ್ರೆಡಿ ಎಲ್ಲ ಗಾಡಿನೂ ಮಡಗಿದ್ದಾರೆ. ಅಂದರೆ ಸರ್ವಿಸು ಭಾಳ ಕ್ವಿಕ್ ಆಗಿದೆ ಇವ್ರದ್ದು.
ಓಕೆ, ಏನೋ ಬೇಗ ಬೇಗ ಮಾಡ್ಕೊಟ್ಬಿಡ್ತಾರೆ.
ಮಾಡಿಕೊಟ್ಬಿಡ್ತಾರೆ, ಆ ಥರ ತೊಂದರೆ ಏನಿಲ್ಲ, ಚೆನ್ನಾಗಿ ಮಾಡ್ತಾರೆ.
ಹಾಂ ಹಾಂ
ನಮಗೂ ಭಾಳ ಇಷ್ಟ ಆಗಿದೆ. ನಾವು ಸುಮಾರು 10 ಇಯರ್ಸ್ ಕಸ್ಟಮರ್ ನಾವು.
ಓಕೆ.
10 ಇಯರ್ಸಿಂದ ನಾವು ಇವ್ರ ಹತ್ರನೇ ಏನಿದ್ರು ನಾವು ಇದು ಮಾಡೋದು ವ್ಯವಹಾರ.
ಹಾಂ
ಭಾಳ ಚೆನ್ನಾಗಿದೆ ಸರ್ವಿಸ್ ಮಾತ್ರ.
ಅವ್ರ ಮನೇಲಿ ಎಷ್ಟು ಗಾಡಿ ಇದೆ ಕೇಳಿ ಸರ್.
ಓಕೆ, ಅಂದ್ರೆ ಇಲ್ಲೇ ತಗೊಂಡು ಎಷ್ಟು ಎಲೆಕ್ಟ್ರಿಕ್ ಗಾಡಿ ಇದೆ ಸರ್ ನಿಮ್ಮದು?
ನಮ್ಮ ಹತ್ರ 5 ಇದೆ.
5 ಎಲೆಕ್ಟ್ರಿಕ್ ಗಾಡಿ. ಸೊ ಯಾವ್ಯಾವ್ದು ಕಂಪ್ನಿದು?
ಎಲ್ಲ ಗೌರ ಒಂದಿದೆ, ಆಮೇಲೆ ಆ್ಯಂಪರ್ ಒಂದಿದೆ,
ಹಾಂ ಓಕೆ
ಇನ್ನೂ ಒಂದು 2-3 ಥರ ಕಂಪ್ನಿ ಇಟ್ಟಿದ್ದಾರೆ ಸರ್.
ರಿಯೋ ಅಂದರೆ 2-3 ಥರ ಕಂಪ್ನಿದು ಎಲ್ಲ ಇವ್ರ ಹತ್ರನೇ ನಾವು ಪರ್ಚೇಸ್ ಮಾಡೋದು ಪ್ರತಿಯೊಂದು.
ಓಕೆ, ಅಂದ್ರೆ ಈಗ ಏನೇ ಸರ್ವಿಸ್ ಇದ್ರೆ ಇಲ್ಲೇ ತಗೊಬರ್ತೀರಾ?
ಇಲ್ಲೇ ಇಲ್ಲೇ ಎಲ್ಲ ಎಲ್ಲ ಎಲೆಕ್ಟ್ರಿಕ್.
5 ಎಲೆಕ್ಟ್ರಿಕ್ ವೆಹಿಕಲ್ಸ್. ಹಾಂ ಹಾಂ ಏನು ಇಲ್ಲಿವರೆಗೂ ಏನು ಸಮಸ್ಯೆ ಆಗಿಲ್ಲ ಎಲೆಕ್ಟ್ರಿಕ್ ಬಗ್ಗೆ?
ಇಲ್ಲ
ಏನು ಎಲೆಕ್ಟ್ರಿಕ್ ವೆಹಿಕಲ್ಸ್ ಬಗ್ಗೆ ಭಯ ಅಥವಾ ಬೇಜಾರು ಏನಿಲ್ಲ?
ಏನು ಭಯ ಇಲ್ಲ ನಮಗೆ. ಇವ್ರು ಇರೋದ್ರಿಂದ ಗಾಡ್ ಫಾದರ್ ಥರ ನಮ್ಮ ಎಲೆಕ್ಟ್ರಿಕ್ ಗಾಡಿಗೆ.
ಹಾಂ ಹಾಂ ಓಕೆ, ಅಂದ್ರೆ ಏನಾದ್ರು ಸಣ್ಣ ಪುಟ್ಟ ಕೆಲಸ ಇದ್ರೆ ಇಲ್ಲೇ ಮಾಡಿಸ್ಬೋದು.
ಎಲ್ಲ ಪ್ರತಿಯೊಂದು ಸರ್ವಿಸು ಮಾಡ್ಕೊಡ್ತಾರೆ. ಭಾಳ ಚೆನ್ನಾಗಿದೆ ಇವ್ರದ್ದು ಸರ್ವಿಸ್.
ಓಕೆ, ಯಾಕೆಂದ್ರೆ ನಾನು ನೋಡಿ ಈಗ Ola ಗಾಡಿ ಅದು ಬ್ರೇಕ್ ಪ್ಯಾಡ್ ಚೇಂಜ್ ಮಾಡ್ಸಕ್ಕೆ ತುಂಬಾ ಟ್ರೈ ಮಾಡಿದೆ, ಬೇರೆ ಕಡೆ ಎಲ್ಲೋ ಹೋದೆ, ಹೆಸರು ಹೇಳೋದು ಬೇಡ, ಅವ್ರು ಏನ್ ಮಾಡ್ಬಿಟ್ರು ಅದು ಬಿಚ್ಚಕ್ ಗೊತ್ತಿಲ್ದೇನೆ ಲಾಕ್ ನ ಹೋಗಿದೆ ಅಂತೆ. ಅಂದ್ರೆ ಮೀನ್ಸ್ ಅದೇನೋ ಹೇಳಿದ್ರು ಸ್ಲಾಟು ಥ್ರೆಡ್ ಹೋಗಿದೆ ಅಂತ ಹೇಳಿದ್ರು.
ಥ್ರೆಡ್ ಹೋಗಿ.
ಸೊ ಆತರ ಎಲ್ಲೆಲ್ಲೋ ಸರ್ವಿಸ್ ಮಾಡಿಸೋ ಬದಲು ಕರೆಕ್ಟ್ ಆಗಿ ಗೊತ್ತಿರೋ ಕಡೆ service means brake pad change ಮಾಡಿಸೋ ಬದಲು ಗೊತ್ತಿರೋ ಕಡೆ ಮಾಡಿಸಿ. ಯಾಕೆಂದ್ರೆ ನಾನು ಮಾಡ್ಸಿರೋ ಅನುಭವ ನಾನು ಹೇಳ್ತಾ ಇದ್ದೀನಿ. ಅದು ಸ್ಲಾಟ್ ಹೋಗಿದೆ ಅಂತ, ಅದು ನಟ್ಟು ಈಗ ಮತ್ತೆ ಅವ್ರೇನೋ ವೆಲ್ಡ್ ಮಾಡಿ ತೆಗಿಬೇಕು ಅಂತ ಅಂದ್ರು. ಸೊ ಆತರ ಸಮಸ್ಯೆ ಮಾಡ್ಕೊಳ್ಳೋದು ಬೇಡ. ಕಿರಣ್ ಎಲೆಕ್ಟ್ರಿಕ್ ಮೋಟರ್ಸ್ ಹತ್ರ ಬನ್ನಿ, ವೆಹಿಕಲ್ಸ್ ಹತ್ರ ಬನ್ನಿ, ಎಲ್ಲಾ ತರ ಸರ್ವಿಸ್ ಸಿಗುತ್ತೆ. ಎಸ್ಪೆಷಲಿ Ola, ಯಾಕಂದ್ರೆ Ola ತುಂಬಾ ಟಫ್ ಇದೆ, ಅವರು ಬೇಕಾದ್ರೆ ಬರ್ಬೋದು, ಮಾಡ್ಕೊಡ್ತಾರೆ. Okay, thank you sir.
Thank you sir, thank you sir.
ನನಗೆ ಖುಷಿಯಿಂದ ಮಾಡ್ತಾ ಇದ್ದೀನಿ, ಯಾಕೆಂದ್ರೆ ನಂದು ಅದು ತುಂಬಾ ಕಷ್ಟ ಆಯ್ತು ಅಲ್ಲಿ ಮಾಡಿಸ್ಲಿಕ್ಕೆ, ಅದಕ್ಕೋಸ್ಕರ.
ಅರ್ಥ ಆಯ್ತು. ಇಲ್ಲ, ನೀವೇನು ತೊಂದರೆ ಇಲ್ಲ ಸರ್, ಆಕ್ಸಿಡೆಂಟ್.
ಎನಿ ಗಾಡಿ ತಗೊಂಬನ್ನಿ ಸರ್, ರೆಡಿ ಮಾಡ್ಕೊಡ್ತಾರೆ.
Okay, thank you sir.
Okay.
ಇದುವರೆಗೂ ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.